ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರ. ಸ್ನೇಹಿತರೆ, ಚುನಾವಣಾ ಬಾಂಡ್ ಯೋಜನೆ ಕುರಿತು Supreme Court ಮಹತ್ವದ ತೀರ್ಪು ನೀಡಿದೆ. ಚುನಾವಣಾ ಬಾಂಡ್ ಯೋಜನೆ ಅಂದ್ರೆ Electoral Bond Supreme Court ರದ್ದುಗೊಳಿಸಿದ್ದು ಕೇಂದ್ರ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾದಂತಾಗಿದೆ. ಹಾಗಾದ್ರೆ ಏನಿದು ಚುನಾವಣೆ ಬಾಂಡ್ ಯೋಜನೆ? ಇದನ್ನ ರದ್ದುಗೊಳಿಸಲು ಕಾರಣಗಳೇನು? Supreme Court ಹೇಳಿದ್ದೇನು ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಈ ಎಲೆಕ್ಟರಲ್ ಬಾಂಡ್ ಅಂದ್ರೆ ಏನು? ಈ ಸ್ಕೀಮ್ ಅಲ್ಲಿ ಏನಿರುತ್ತೆ? ಚುನಾವಣಾ ಬಾಂಡ್ ಒಂದ್ ರೀತಿಯ ಪ್ರಾಮಿಸರಿ ನೋಟ್. ಅದರ ಮೂಲಕ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನ ನೀಡಲಾಗ್ತದೆ. ಯಾವುದೇ ನಾಗರಿಕ ಅಥವಾ ಕಂಪನಿಯು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ SBI ಆಯ್ದ ಶಾಖೆಗಳಿಂದ ಚುನಾವಣಾ ಬಾಂಡ್ಗಳನ್ನ ಖರೀದಿಸಬಹುದು ಮತ್ತು ತಮ್ಮ ಆಯ್ಕೆಯ ರಾಜಕೀಯ ಪಕ್ಷಕ್ಕೆ ಅನಾಮಧೇಯವಾಗಿ ಅಂದ್ರೆ ಹೆಸರಿಲ್ದಾಗೆ ದೇಣಿಗೆನ ನೀಡಬಹುದು. ಅವರ ಹೆಸರನ್ನ ಸಾರ್ವಜನಿಕಗೊಳಿಸೋದಿಲ್ಲ, ಅಂದ್ರೆ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಅವರ ಹೆಸರು ಹೊರಗೆ ಬರೋದಿಲ್ಲ. ಇನ್ನು ಭಾರತ ಸರ್ಕಾರವು 2017ರಲ್ಲಿ ಚುನಾವಣಾ ಬಾಂಡ್ಗಳನ್ನ ಘೋಷಿಸಿತು. ಅದನ್ನ ಜನವರಿ 2018ರಿಂದ ಜಾರಿಗೆ ತಂತು. ಈ ರೀತಿಯಾಗಿ SBI ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಲು ಬಾಂಡ್ಗಳನ್ನ ಬಿಡುಗಡೆ ಮಾಡ್ತದೆ. ಈ ಯೋಜನೆಯ ಮೂಲಕ 1,000, 10,000, 1 ಲಕ್ಷದಿಂದ 1 ಕೋಟಿಯವರೆಗಿನ ವಿವಿಧ ಮೊತ್ತದ ಚುನಾವಣಾ ಬಾಂಡ್ಗಳನ್ನ ಖರೀದಿಸಬಹುದು. ಈ ಬಾಂಡ್ಗಳ ಅವಧಿ ಕೇವಲ 15 ದಿನಗಳು ಇರ್ತದೆ. ಈ ಅವಧಿಯಲ್ಲಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಲು ಬಳಸಬಹುದು. ಇದಕ್ಕೂ ತನ್ನದೇ ಆದ ನಿಯಮಗಳಿವೆ. ಚುನಾವಣಾ ಆಯೋಗದಿಂದ ಮಾನ್ಯತೆ ಪಡೆದಂತಹ ರಾಜಕೀಯ ಪಕ್ಷಗಳಿಗೆ ಮಾತ್ರ ಚುನಾವಣಾ ಬಾಂಡ್ಗಳ ಮೂಲಕ ದೇಣಿಗೆಯನ್ನು ನೀಡಲಾಗ್ತದೆ. ಇನ್ನು ಈ ಎಲೆಕ್ಟರಲ್ ಬಾಂಡ್ ಸಮಸ್ಯೆ ಎಲ್ಲಿಂದ ಪ್ರಾರಂಭವಾಯಿತು ಹಾಗಾದ್ರೆ ನೋಡೋಣ. ಚುನಾವಣಾ ಬಾಂಡ್ಗಳನ್ನ ಬಿಡುಗಡೆ ಮಾಡುವಾಗ ಭಾರತ ಸರ್ಕಾರ ಈ ಮೂಲಕ ದೇಶದಲ್ಲಿ ರಾಜಕೀಯ ನಿಧಿ ವ್ಯವಸ್ಥೆಯನ್ನು ರಚಿಸಲಾಗುವುದು ಅಂತ ಹೇಳಿತ್ತು. ಆದ್ರೆ ಪ್ರಾರಂಭವಾದ ನಂತರ ಈ ಯೋಜನೆಯು ಪ್ರಶ್ನಾರ್ಹವಾಗತೊಡಗಿತು. ಚುನಾವಣಾ ಬಾಂಡ್ಗಳ ಸಹಾಯದಿಂದ ದಾನಿಗಳ ಗುರುತನ್ನ ಗೌಪ್ಯವಾಗಿ ಇಡಲಾಗ್ತಾ ಇತ್ತು. ಆದ್ರೆ ಇದು ಕಪ್ಪು ಹಣದ ಒಳಹರಿವನ್ನ ಉತ್ತೇಜಿಸಬಹುದು ಎಂಬ ಪ್ರಶ್ನೆ ಇದೀಗ ಉದ್ಭವಿಸಿದೆ. ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳು ತಮ್ಮ ಗುರುತನ್ನ ಬಹಿರಂಗಪಡಿಸದೆ ಹಣವನ್ನ ದೇಣಿಗೆ ನೀಡುವಂತೆ ಈ ಯೋಜನೆಯನ್ನು ರಚಿಸಲಾಗಿದೆ ಅಂತ ಹೇಳಲಾಗಿದೆ. ಈ ಕುರಿತು 2 ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಮೊದಲ ಅರ್ಜಿಯನ್ನ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ADR ಮತ್ತು ಲಾಭರಹಿತ ಸಂಸ್ಥೆ ಕಾಮನ್ ಕಾಸ್ ಜಂಟಿಯಾಗಿ ಸಲ್ಲಿಸಿದೆ. ಎರಡನೇ ಅರ್ಜಿಯನ್ನ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಂದ್ರೆ ಮಾರ್ಕ್ಸ್ವಾದಿ ಸಲ್ಲಿಸಿದೆ. ಭಾರತೀಯ ಮತ್ತು ವಿದೇಶಿ ಕಂಪನಿಗಳ ಮೂಲಕ ಪಡೆದಂತಹ ದೇಣಿಗೆಗಳು ಅನಾಮಧೇಯ ನಿಧಿಗಳಾಗಿವೆ ಅಂತ ಅರ್ಜಿಗಳಲ್ಲಿ ಹೇಳಲಾಗಿದೆ. ಇನ್ನು ಇದಕ್ಕೆ Supreme Court ಏನ್ ತೀರ್ಪನ್ನ ನೀಡಿದೆ? ಚುನಾವಣಾ ಬಾಂಡ್ ಯೋಜನೆಯು ಅಸಂವಿಧಾನಿಕವಾಗಿದೆ. ಈ ಯೋಜನೆಯಿಂದ ಜನರಿಗೆ ನೀಡಿದ ಮಾಹಿತಿ ಹಕ್ಕನ್ನ ಉಲ್ಲಂಘಿಸಿದಂತಾಗ್ತದೆ. ಕಂಪನಿಗಳ ಕಾಯ್ದೆಯನ್ನ ರದ್ದುಗೊಳಿಸಿದ್ದು ಕೂಡ ಅಸಂವಿಧಾನಿಕ. ಚುನಾವಣಾ ಆಯೋಗವು ರಾಜಕೀಯ ಪಕ್ಷಗಳ ಚುನಾವಣಾ ಬಾಂಡ್ ಮೊತ್ತವನ್ನ ಬಹಿರಂಗಪಡಿಸಬೇಕು. ಈಗಾಗಲೇ ಬಾಂಡ್ ಅನ್ನ ಯಾರು ಪಡ್ಕೊಂಡಿರ್ತಾರಲ್ಲ ಅವ್ರು ರಿಟರ್ನ್ ಕೊಡ್ತೀವಿ, ನಮ್ಗೆ ಆ ದುಡ್ಡನ್ನ ಕೊಡಿ ಅಂತ ಹೇಳಿದ್ರೆ ರಾಜಕೀಯ ಪಕ್ಷಗಳು ಆ ಬಾಂಡ್ ಮೊತ್ತವನ್ನ ಹಿಂತಿರುಗಿಸ್ಬೇಕು. ಕೊಡುಕೊಳ್ಳುವಂತಹ ವ್ಯವಹಾರಕ್ಕೆ ಚುನಾವಣಾ ಬಾಂಡ್ ಯೋಜನೆ ದಾರಿಯಾಗ್ತದೆ. ಚುನಾವಣಾ ಬಾಂಡ್ ಯೋಜನೆಯ ಉದ್ದೇಶವು ಕಪ್ಪು ಹಣವನ್ನ ನಿರ್ಬಂಧಿಸೋದಾಗಿಲ್ಲ.
ಇನ್ಮುಂದೆ SBI ಚುನಾವಣಾ ಬಾಂಡ್ಗಳನ್ನ ನೀಡೋದನ್ನ ನಿಲ್ಲಿಸಬೇಕು. 3 ವಾರದಲ್ಲಿ ಚುನಾವಣಾ ಆಯೋಗವು SBI ನಿಂದ ಬಾಂಡ್ ಸಂಗ್ರಹ ಕುರಿತು ಮಾಹಿತಿಯನ್ನ ಸಂಗ್ರಹಿಸಬೇಕು. 2024ರ ಮಾರ್ಚ್ 31ರ ಒಳಗೆ ಚುನಾವಣಾ ಆಯೋಗವು SBI ಮಾಹಿತಿಯನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು ಅಂತ ಹೇಳಿದೆ. ಅಂದಹಾಗೆ ಈ ಯೋಜನೆ 2017ರಲ್ಲಿ ಆಗಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರು ಬಜೆಟ್ ಅಧಿವೇಶನದಲ್ಲಿ ಮೊದಲು ಪ್ರಸ್ತಾಪಿಸಿದರು. ಹಣಕಾಸು ಕಾಯ್ದೆ ಹಾಗೂ ಪ್ರಜಾನಿಧಿ ಕಾಯ್ದೆಗಳಿಗೆ ತಿದ್ದುಪಡಿ ತಂದು 2018ರ ಜನವರಿಯಲ್ಲಿ ಚುನಾವಣಾ ಬಾಂಡ್ ಯೋಜನೆ ಜಾರಿ ಕುರಿತು ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಆ ಮೂಲಕ ಚುನಾವಣಾ ಬಾಂಡ್ ಯೋಜನೆ ಜಾರಿಗೊಳಿಸಲಾಯಿತು. ಇನ್ನು 2016ರಿಂದ 2022ರ ಅವಧಿಯಲ್ಲಿ ದೇಶದ ರಾಜಕೀಯ ಪಕ್ಷಗಳು ಅಂದ್ರೆ ಪೊಲಿಟಿಕಲ್ ಪಾರ್ಟೀಸ್ ಚುನಾವಣಾ ಬಾಂಡ್ ಮೂಲಕ 16,000 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನ ಸಂಗ್ರಹಿಸಿವೆ ಅಂತ ಚುನಾವಣಾ ಆಯೋಗ ಮಾಹಿತಿಯಿಂದ ತಿಳಿದು ಬಂದಿದೆ. ಇನ್ನು ಚುನಾವಣಾ ಆಯೋಗದ ಮಾಹಿತಿಯ ಪ್ರಕಾರ 2016ರಿಂದ 2022ರ ಅವಧಿಯಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳು 16,437 ಕೋಟಿ ರೂಪಾಯಿ ಸಂಗ್ರಹಿಸಿವೆ. 28,030 ಬಾಂಡ್ಗಳ ಮೂಲಕ ಇಷ್ಟು ಮೊತ್ತ ಸಂಗ್ರಹವಾಗಿದ್ದು, ಇದರಲ್ಲಿ BJP ಗೆ ಅತಿ ಹೆಚ್ಚು ದೇಣಿಗೆ ಸಂಗ್ರಹ ಆಗಿದೆ. ಒಟ್ಟು ಸಂಗ್ರಹವಾದ ಮೊತ್ತದಲ್ಲಿ BJP 60% ದೇಣಿಗೆಯನ್ನ ಸಂಗ್ರಹಿಸಿದೆ. ನಂತರದ ಸ್ಥಾನದಲ್ಲಿ Congress, ಟಿಎಂಸಿ, ಸಿಪಿಎಂ, ಎನ್ಸಿಪಿ ಹಾಗೂ ಬಿಎಸ್ಪಿ ಇವೆ. ಇದಿಷ್ಟೇ ಅಲ್ಲ, BJP ಯು ಎಲ್ಲಾ 30 ಪಕ್ಷಗಳಿಗಿಂತ 3 ಪಟ್ಟು ಹೆಚ್ಚು ದೇಣಿಗೆಯನ್ನ ಸಂಗ್ರಹಿಸಿದೆ ಅಂತ ಚುನಾವಣಾ ಆಯೋಗದ ಮಾಹಿತಿಯಿಂದ ತಿಳಿದು ಬಂದಿದೆ. ಇನ್ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ದೇಣಿಗೆ ಸಂಗ್ರಹ ಆಗಿದೆ ಅನ್ನೋದನ್ನ ಒಂದು ಕ್ವಿಕ್ ಆಗಿ ನೋಡ್ಕೊಂಡ್ ಬರೋದಾದ್ರೆ, BJP ಗೆ 10,122 ಕೋಟಿ ರೂಪಾಯಿ, Congress 1,547, ಟಿಎಂಸಿಗೆ 823 ಕೋಟಿ ರೂಪಾಯಿ, ಸಿಪಿಐಎಂ 367 ಕೋಟಿ ರೂಪಾಯಿ, ಎನ್ಸಿಪಿ 231 ಕೋಟಿ ರೂಪಾಯಿ, ಬಿಎಸ್ಪಿಗೆ 85 ಕೋಟಿ ರೂಪಾಯಿ ಬಂದಿದೆ, ಸಿಪಿಐಗೆ 13 ಕೋಟಿ ರೂಪಾಯಿ ಬಂದಿದೆ. ಇನ್ನು ಸ್ನೇಹಿತರೆ, ಎಲೆಕ್ಟೋರಲ್ ಬಾಂಡ್ ಅನ್ನು ನಿಷೇಧಿಸಿರೋದು ಇದೀಗ ಒಂದ್ ರೀತಿಯಲ್ಲಿ Congress ಗೆ BJP ಎದುರು ಸಿಕ್ಕಂತಹ ಗೆಲುವಂತ ಕೆಲವರು ಬಿಂಬಿಸ್ತಾ ಇದ್ದಾರೆ. ಇನ್ನು ಕೆಲವರು BJP ಗೆ ಎಲೆಕ್ಷನ್ ಮುಂಚೆ ಸಿಕ್ಕಂತಹ ಒಂದು ದೊಡ್ಡ ಶಾಕ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ ಕೂಡ ಇದು ನಿಷೇಧ ಆಗಿರೋದು ಒಳ್ಳೇದಾಯ್ತು, Supreme Court BJP ಗೆ ಒಂದು ಕಪಾಳ ಮೋಕ್ಷ ಮಾಡಿದೆ ಅಂತೆಲ್ಲ ಹೇಳಿದ್ದಾರೆ. ಇನ್ನು ನಿಮ್ಗೆ ಈ ವರದಿ ಬಗ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.